ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾದ ಶೆಟ್ಟಹಳ್ಳಿ ದಯಾನಂದ ಮತ್ತು ಶ್ರೀಮತಿ ಪವಿತ್ರ ದಂಪತಿಗಳಿಗೆ ರಾಯರ ರಂಗಮಂದಿರದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪಟ್ಟಣದ ಗಾಂಧಿ ವೃತ್ತದಲ್ಲಿರುವಂತಹ ರಾಯರ ರಂಗಮಂದಿರದ ವತಿಯಿಂದ ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳಿಗೆ ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನು ರಾಯರ ರಂಗಮಂದಿರದ ಮುಖ್ಯಸ್ಥರಾದ ಎಂಕೆ ಪ್ರಕಾಶ್ ಅವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ದಯಾನಂದ್, ಹಿರಿಯ ಪತ್ರಕರ್ತರು ಹಾಗೆ ನೂತನ ನಿರ್ದೇಶಕರಾದಂಥ ಎಎಂ ಜಯರಾಮ್, ಪಾಂಡುರಂಗ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಯರ ರಂಗಮಂದಿರದ ಅಧ್ಯಕ್ಷರಾದ ಕೆಆರ್ ಅನಿತಾ, ಕಾರ್ಯದರ್ಶಿ ಸ್ವಾತಿ, ಪಿ ಭಾರದ್ವಾಜ್, ಎಂಕೆ ಪ್ರಕಾಶ್ ಹಾಜರಾಗಿದ್ದರು.
ಮಂತ್ರಾಲಯದ ಗುರುಸಾರ್ವಭೌಮರ ಒಂದು ಕ್ಷೇತ್ರದಲ್ಲಿ ಇವತ್ತು ನಮ್ಮ ಎದುರಿಗೆ 3 ವರ್ಷದಿಂದ ಪ್ರಪ್ರಥಮ ಬಾರಿಗೆ ರಾಯರ ಸೇವೆಗಾಗಿ ಬಂದಿರತಕ್ಕಂತಹ ದಯಾನಂದರವರಿಗೆ ರಾಯರ ಅನುಗ್ರಹದ ಆಶೀರ್ವಾದವನ್ನು ನಾವು ಇವತ್ತು ಅವರಿಗೆ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಆಶೀರ್ವಾದ ಇಡೀ ಜೀವನ ಪರ್ಯಂತ ಅವರಿಗೆ ಭಗವಂತನ ಶ್ರೀರಕ್ಷೆಯಾಗಿ ಇರಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಿದ್ದೇವೆ. ಮಾಡಿ ಧರ್ಮಪತ್ನಿಯವರು ಬನ್ನಿ, ಇನ್ನೊಂದು ಚೇರ್ ಕೊಡಪ್ಪ. ಚನ್ನರಾಯಪಟ್ಟಣದ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಹಿತೈಷಿಗಳು, ರಾಯರ ಪರಮ ಭಕ್ತರು ಆದಂತಹ ಶ್ರೀಯುತ ದಯಾನಂದರವರು ಎಷ್ಟೋ ದಿವಸದ ಅವರ ಕನಸಿನಂತೆ ಭಗವಂತನ ಅನುಗ್ರಹವನ್ನು ಪಡೆದು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬಂದಂತಹ ಶ್ರೀಯುತ ದಯಾನಂದರವರು ರಾಯರ ಪ್ರಸಾದ ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ತಾಂ ಕಾಮಧೇನು. ಕೂತ್ಕೊಳ್ಳಿ, ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಅಧಿಕಾರಿಗಳಿಗೂ ಕೂಡ ರಾಯರ ಪ್ರಸಾದವನ್ನು ಜಯರಾಮ್ ಅವ್ರ ಕಡೆಯಿಂದ ಕೊಟ್ಟು ಕಳಿಸ್ತೀನಿ. 13 ಜನ ನೂತನ ಪದಾಧಿಕಾರಿಗಳಿಗೂ ಸಹ ರಾಯರ ಪ್ರಸಾದವನ್ನು ತಲುಪಿಸಬೇಕು ಅಂತ ಹೇಳಿ ರಾಯರ ರಂಗಮಂದಿರದ ಒಂದು ಪ್ರಾರ್ಥನೆ. ಐಕೆ ಮಂಜುನಾಥ್ ಅವರು ತೀರ್ತೀನಿ ಅಂತ ಹೇಳಿ ಅವರ ಕುಲದೇವರನ್ನ, ಗ್ರಾಮದೇವರನ್ನ, ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹವನ್ನು ಪಡೆದು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರ 3 ವರ್ಷದ ಅವಧಿಯಲ್ಲಿ ಚನ್ನರಾಯಪಟ್ಟಣದಲ್ಲಿ ಪತ್ರಿಕಾ ರಂಗದಲ್ಲಿ ಯಾವುದಾದರೂ ಒಂದು ವಿಶೇಷತೆಯನ್ನ, ವಿಶೇಷ ಸಾಧನೆಯನ್ನ ಅವರು ಮಾಡಬೇಕು ಅಂಥೇಳಿ ನಾವಿವತ್ತು ಮಂತ್ರಾಲಯದ ಆಜ್ಞಾನುಸಾರ ನಡೀತಾ ಇರ್ತಕ್ಕಂತಹ ರಾಯರ ರಂಗಮಂದಿರಕ್ಕೆ ಭಗವಂತನ ಆಶೀರ್ವಾದ ಒಂದು ಸಂಕೇತವನ್ನು ನಿಮಗೆ ಕೊಡ್ತೇವೆ, ಬನ್ನಿ ಅಂತ ಕರೆದಿದ್ದೇವೆ. ಅವರು ನಾನು ಕರೆದ ತಕ್ಷಣವೇ, ಕೇವಲ ನಾನು ಫೋನ್ ಕರೆನಲ್ಲಿ ಕರೆದಾಗ ಖಂಡಿತ ಬರ್ತೀನಿ, ನೀವು ಹೇಳಿದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿ ಕುಟುಂಬ ಪರಿವಾರ ಸಮೇತವಾಗಿ ಈ ದಿವಸ ನಮ್ಮ ರಾಯರ ರಂಗಮಂದಿರಕ್ಕೆ ಬಂದಿದ್ದಾರೆ. ಅವರು ದಯಮಾಡಿ ರಾಯರ ಮುಂಭಾಗದಲ್ಲಿ ಬಂದು ಕುಳಿತುಕೋಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ. ಬನ್ನಿ, ಹಿರಿಯರ ಆಶೀರ್ವಾದದಂತೆ ನೀವು ಬರಬೇಕಷ್ಟೆ. ಬನ್ನಿ, ಕೂತ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುಗಳು ಕೂಡ ಒಂದು ಅನುಗ್ರಹ ಇರಬೇಕು. ಆ ಅನುಗ್ರಹ ಇವತ್ತು ಈ ದಂಪತಿಗಳಿಗಿದೆ ಅಂತ ಹೇಳ್ತಾ ನಮ್ಮ ರಾಯರ ರಂಗಮಂದಿರದ ಕಡೆಯಿಂದ ರಾಯರ ಪ್ರಸಾದ ರೂಪದಲ್ಲಿ ಇಲ್ಲಿವರೆಗೆ 7,000 ಜನ ಊಟ ಮಾಡಿದ್ದಾರೆ.
10,000 ಜನಕ್ಕೆ ಊಟ ಕೊಡಬೇಕು ಅಂತ ನಂಗೆ ತುಂಬ ಆಸೆ ಇದೆ. ಜೊತೆಗೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಕೂಡ ನಿರಂತರವಾಗಿ ಊಟವನ್ನು ತಿಂಡಿಯನ್ನು ಮಾಡಿಸ್ಬೇಕು ಅಂತ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರದಿಂದ ಅದು ನೆರವೇರುತ್ತೆ ಅಂತ ಹೇಳ್ತಾ, ಸಂಜೆ ದೀಪೋತ್ಸವ ಕಾರ್ಯಕ್ರಮ, ಉಯ್ಯಾಲೆ ಉತ್ಸವ ಕಾರ್ಯಕ್ರಮ, ಹಾಗೆ ಬೆಳಗ್ಗಿನಿಂದ ರಾತ್ರಿವರೆಗೂ ಕೂಡ ಮುಂದಿನ ತಿಂಗಳು 24ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳವರ ವರ್ಧಂತಿ. ನಾವೆಲ್ಲರೂ ಕೂಡ ಹುಟ್ಟುಹಬ್ಬವನ್ನು ಸಾವಿರಾರು ರೂಪಾಯಿ ಖರ್ಚು ಮಾಡಿ 10 ಕೆಜಿ ವಯಸ್ಸಿನ ತಕ್ಕನಂತೆ ಕೆಜಿ ಲೆಕ್ಕದಲ್ಲಿ ಕೇಕನ್ನು ಕಟ್ ಮಾಡುವಂತಹ ಈ ಒಂದು ಕಾಲದಲ್ಲಿ ಭಗವಂತನಿಗೆ ಒಂದು ಅಳಿಲ ಸೇವೆ 100 ಗ್ರಾಂ ಕಡಲೆಕಾಳು ಕೊಟ್ಟರು ಕೂಡ ಅವರು ಸ್ವೀಕರಿಸ್ತಾರೆ. ಆ ರೀತಿಯಲ್ಲಿ ನಾವು ನೀವೆಲ್ಲ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ವೈಭವಯುತವಾದ ಒಂದು ಕಾರ್ಯಕ್ರಮವನ್ನು ರಾಯರ ಅವರನ್ನ ಸಮಾಧಾನ ಮಾಡಲಿಕ್ಕೆ ನಮ್ಮ ಕೈಲಿ ಆಗಲ್ಲ, ಆದರೆ ಒಂದು ಪಾದ ಧೂಳಿನ ಸೇವೆಯನ್ನ ನೀವು ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಕೂಡ ಪುಸ್ತಕವನ್ನು ಬರೀಲಿಕ್ಕೆ ಕೂಡ ಪುಸ್ತಕವನ್ನು ಕೊಡ್ತಾ ಇದ್ದೇವೆ. ಹಾಗೆ ಈ ದಿವಸ ಪ್ರಸಾದ ರೂಪದಲ್ಲಿ ಭಗವಂತನ ರಾಧೆಯಿಂದ ತಯಾರಿಸಿದಂತಹ, ರಾಧೆಯಿಂದ ಬಂದಂತಹ ಒಂದು ವಿಭೂತಿಯನ್ನು ಕೂಡ ಇಲ್ಲಿಂದ ಇವತ್ತಿಂದ ಕೊಡ್ತಾ ಇದ್ದೇವೆ. ಸಕಲ ಆರೋಗ್ಯವೂ ಕೂಡ ನಿವಾರಣೆಗೋಸ್ಕರವಾಗಿ 68 ಆರೋಗ್ಯದ ನಿವಾರಣೆಗಾಗಿ ಅದರ ಗೋಮೂತ್ರ ಮತ್ತೆ ಆ ಸಗಣಿಯಿಂದ ನಾವು ತಯಾರಿಸಿದಂತಹ ಒಂದು ವಿಶೇಷವಾದ ವಿಭೂತಿಯನ್ನು ಕೂಡ ಇವತ್ತಿನಿಂದ ನಾವು ರಾಯರ ರಂಗಮಂದಿರದಲ್ಲಿ ಕೊಡ್ತಾ ಇದ್ದೇವೆ. ಇವತ್ತು ನೀವೆಲ್ಲರೂ ಕಣ್ತುಂಬಿಕೊಂಡಿದ್ದೀರಾ. ಪ್ರಪ್ರಥಮ ಬಾರಿಗೆ ಚನ್ನರಾಯಪಟ್ಟಣದಲ್ಲಿ ಗೆಜ್ಜೆ ವಸ್ತ್ರದ ಅಲಂಕಾರವನ್ನು ರಾಯರಿಗೆ ಮಾಡಿದ್ದೇವೆ. ನೀವೆಲ್ಲರೂ ಕೂಡ ಯಾರು ಸುಮಂಗಲಿಯರಿದ್ದೀರಿ, ಯಾರು ಹೆಣ್ಣುಮಕ್ಕಳಿದ್ದೀರಿ, ಎಲ್ಲರಿಗೂ ಕೂಡ ಗೆಜ್ಜೆ ವಸ್ತ್ರನ ಪ್ರಸಾದ ರೂಪದಲ್ಲಿ ಕೊಡ್ತೇವೆ. ಅದನ್ನ ನಿಮ್ಮ ಮಾಂಗಲ್ಯಕ್ಕೆ ಬಲಭಾಗಕ್ಕೆ ಕಟ್ಟಿಕೊಂಡ್ರೆ ನಿಮ್ಮ ಮನೆಯವರ ಆರೋಗ್ಯ ಎಲ್ಲವೂ ಕೂಡ ಸಮಾಧಾನಕರವಾಗಿ ಯಥಾವತ್ತಾಗಿ ಹೇಗಿದೆಯೋ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಆ ಗೆಜ್ಜೆ ವಸ್ತ್ರ ಸಂಕೇತವಾಗಿರುತ್ತೆ. ಅದನ್ನು ಇವತ್ತೆಲ್ಲವೂ ಕೂಡ ಭಗವಂತನ ಮೇಲೆ ತೆಗೆದು ನಿಮ್ಗೆಲ್ಲರಿಗೂ ಕೊಡ್ತೇವೆ. ನೀವು ಬಲಭಾಗದ ಮಾಂಗಲ್ಯಕ್ಕೆ ಕಟ್ಕೊಳ್ಳಿ. ಯಾರಿಗೆ ಮದುವೆ ಆಗಿಲ್ಲ ಅವ್ರಿಗೂ ಕೂಡ ಮನೆಯಲ್ಲಿ ಆ ಒಂದು ಇಟ್ಕೊಳ್ಳುವಂಥ ಪ್ರಯತ್ನ, ಯಾರಿಗೆ ಮಕ್ಕಳಾಗಿಲ್ಲ ಅವ್ರಿಗೆ ಹೆಣ್ಣು ಮಕ್ಕಳನ್ನ ಯಾರು ಕೇಳ್ತಾ ಇದ್ದೀರಾ ಅವರು ಕೂಡ ನಿಮ್ಮ ಮನೆಯಲ್ಲಿ ಇಟ್ಕೊಳ್ತಕ್ಕಂತಹ ಪ್ರಯತ್ನಕ್ಕೋಸ್ಕರವಾಗಿ ಇವತ್ತು ಈ ಅಲಂಕಾರವನ್ನು ಮಾಡಿದ್ದೇವೆ. ಎಲ್ಲರಿಗೂ ಕೂಡ ಶುಭವಾದ.